ಇದೀವಿ. ಬರೋ ಫಸ್ಟ್ ಡೇ ನನಗೆ ಕನ್ಸಲ್ಲಿ ನೂರೆಂಟು ಲಿಂಗುಗಳು ಕಂಡು, ಒಂದು ಸರ್ಪ ಕಂಡು ಈ ಸನ್ನಿಧಿಗೆ ಬರೋ ಅವಕಾಶ ಸಿಕ್ತು. ಅದು ಒಂಬತ್ತು ವಾರ ಬೇಡ್ಕೊಂಡು ಕುಂಬಳಕಾಯಿ ದೀಪ ಹಚ್ಚಿದೀನಿ. ಅದರಲ್ಲೂ ಏನ್ ಬೇಡ್ಕೊಂಡಿದ್ದೀನೋ ಅದರಲ್ಲೂ ಸಕ್ಸಸ್ ಹೊಂದಿದ್ದೀನಿ.
ತುಂಬಾ ಜನರು ಬರ್ತಾರೆ ಕೂಷ್ಮಾಂಡ ಆರತಿಯನ್ನ ಮಾಡೋದಕ್ಕೆ. ಆ ನನ್ ಜೊತೆ ಇದ್ದಾರೆ ಇವರು ಕೂಡ ಕೂಷ್ಮಾಂಡ ಆರತಿಯನ್ನ ಮಾಡೋದಕ್ಕೆ ಸಿದ್ಧರಾಗ್ತಿದ್ರು. ಅಷ್ಟರಲ್ಲಿ ದಯವಿಟ್ಟು ಯಾಕೆ ಮಾಡ್ತಿದ್ದೀರಾ, ಏನು ಸಂಕಲ್ಪ ಇರಿಸ್ಕೊಂಡಿದ್ದೀರಾ, ಅಥವಾ ನೀವು ಇಟ್ಕೊಂಡಿದ್ದಂತಹ ಸಂಕಲ್ಪ ಈಡೇರಿದ್ಯಾ ಅಂತ ಕೇಳೋ ಕುತೂಹಲ ನನಗೆ.
ಹೌದು.
ಅಮ್ಮ, ನಿಮ್ ಹೆಸರೇನು?
ಹೆಸರು ನನ್ಗೆ ಅನ್ನಪೂರ್ಣ.
ಅನ್ನಪೂರ್ಣ. ಎಲ್ಲಿಂದ ಬರ್ತಿದ್ದೀರಾ?
ಅನ್ನಪೂರ್ಣ. ನಂದು ಊರು ಯಲ್ಲಾಪುರ, ನಾವು ಇರೋದು ಬೆಂಗಳೂರಲ್ಲಿ,
ಹ್ಮ್ ಓಕೆ, ಬೆಂಗಳೂರಲ್ಲಿ ಎಲ್ಲಿ?
ಪಾಪರೆಡ್ಡಿಪಾಳ್ಯ.
ಅಲ್ಲಿಂದ ಇಲ್ಲಿಗೆ ಬರ್ತಿದ್ದೀರಾ?
ಹಾಂ, ಬರ್ತೀವಿ ಮೇಡಮ್.
ಎಷ್ಟನೇ ಒಂದು ಕೂಷ್ಮಾಂಡ ಆರತಿ ಇದು?
ಇದು ನಂದು ಮೂರನೇ ಮೂರನೇದು.
ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ?
ಅಂದರೆ ನನಗೆ ಕೆಲಸ ಇದೆಯಲ್ಲ ಮೇಡಮ್, ಕ್ಯಾಟ್ರಿಂಗ್ ಸರ್ವಿಸ್ ನಮ್ಮದು.
ಓ ಹೋ ಹೋ.
ಹಾಗಾಗಿ ಯಾವುದು ಇಲ್ಲದ ದಿವಸ ಇವತ್ತು ಇರಲಿಲ್ವಲ್ಲ, ಹಾಗೆ ಬಂದ್ವಿ.
ಹ್ಮ್ ಸರಿ, ಏನ್ ಸಂಕಲ್ಪ ಈಡೇರಿದ್ಯಾ ಅಥವಾ ಸಂಕಲ್ಪ ಇರಿಸ್ಕೊಂಡಿದೆ?
ಹಾಂ, ಆಗಿದೆ ಮೇಡಮ್, ಆಗಿದೆ.
ಏನ್ ಸಂಕಲ್ಪ ಮಾಡ್ಕೊಂಡು?
ನನಗೆ ಐನೂರ ತೊಂಬತ್ತಿತ್ತು ಶುಗರು, ಹೈ ಲೆವೆಲ್ಲೇ ಇತ್ತು.
ಓಹೋ ಹೋ ಹೋ. ಹ್ಮ್
ಹಾಗೆ ಏನು ತಲೆ ತಿರುಗುದು, ಶುಗರ್ ಪ್ರಾಬ್ಲಮ್ ಏನೂ ಇರಲಿಲ್ಲ, ಆದರೂ ಶುಗರ್ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಇದಕ್ಕೆ ಹಿಂಗೆ ಯಾರೋ ಹೇಳಿದರು ಹಿಂಗಿದೆ ಹೋಗಿ ಬನ್ನಿ ಅಂತ.
ಹ್ಮ್ ಓ
ಬಂದ ಮೇಲೆ ಕಡಿಮೆ ಆಗಿದೆ ಮೇಡಮ್, ಕಡಿಮೆ ಆಗಿದೆ. ಮತ್ತು ಕಾಯ ಕಾಲಿಗೆಲ್ಲ ಸುಟ್ಟು ಗುಳ್ಳೆ ಹಂಗೆ ಹೇಳೋದು, ಅದು ಒಡೆಯೋದು, ಅದು ಗಾಯ ಆಗೋದು.
ಹ್ಮ್ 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 ಹ್ಮ್
ನಾನು ಯಾವುದು ಮದ್ದು ಮಾಡಿಲ್ಲ, ಡಾಕ್ಟ್ರ್ ಹತ್ರ ಹೋಗಿಲ್ಲ. ಆದರೂ ನನಗೆ ಹೀಗೆ ದೇವ್ರ ಹತ್ರ ಹೋಗಿ, ದೇವ್ರ ಹತ್ರ ಈಗ ನಾವು ನಿಮ್ಮ ಹತ್ರ ಹೆಂಗೆ ಮಾತಾಡ್ತೀವಿ ಹಾಗೆ ದೇವ್ರ ಮನೇಲಿ ಕುಂತು ಮಾತಾಡಿ ಹಿಂಗಾಗಿದೆ ಅಮ್ಮ ಬರ್ತೀವಿ, ನಾನು ಕಡಿಮೆ ಮಾಡಿಕೊಡು ಹೊಡೆದೆ, ಕಡಿಮೆ ಆಗಿದೆ ಮೇಡಮ್.
ಹ್ಮ್ ಅಮ್ಮ.